ಈ ಅಲ್ಪಸಂಖ್ಯಾತ ತುಷ್ಟೀಕರಣದ ರಾಜಕಾರಣ ಕಾಂಗ್ರೆಸ್ ಪಕ್ಷದ ನಿನ್ನೆ ಮೊನ್ನೆದಲ್ಲ. ಹಿಂದೆ ಕಾಂಗ್ರೆಸ್ ಪಕ್ಷದ ಶಾಸಕ, ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಬೆಂಗಳೂರಿನಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿ ಒಬ್ಬ ದಲಿತ ಶಾಸಕ, ಅವನ ಮನೆಗೆ ದೇಶದ್ರೋಹಿಗಳು ನುಗ್ಗಿ ಇವತ್ತು ಮನೆಗೆ ಬೆಂಕಿ ಹಚ್ಚಿದ್ರು ಸಹ ಕಾಂಗ್ರೆಸ್ ಪಕ್ಷದ ಮುಖ್ಯ ಪಕ್ಷದ ರಾಜ್ಯದ ಅಧ್ಯಕ್ಷರು ಅವತ್ತು ಕೂಡ Siddaramaiah ಅವರು ಮುಖ್ಯಮಂತ್ರಿ ಇದ್ರು. ಆ ದಲಿತ ಮುಖಂಡ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿಗೆ ಬೆಂಬಲಕ್ಕೆ ನಿಲ್ಲ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರಿಗೆ ಬೇಸರ ಆಗ್ತದೆ ಅಂತ ಹೇಳಿ, ಅಲ್ಪಸಂಖ್ಯಾತರಿಗೆ ಬೇಸರ ಆಗ್ತದೆ, ಕಾಂಗ್ರೆಸ್ಗೆ ವೋಟ್ ಕೊಡೋದಿಲ್ಲ ಅಂತ ಹೇಳಿ ಈ ದುಷ್ಟ ಕಾಂಗ್ರೆಸ್ ಪಕ್ಷ ತಮ್ಮ ಓಟ್ ರಾಜಕಾರಣವನ್ನ ಕಣ್ಮುಂದಿಡ್ಕೊಂಡು ಒಬ್ಬ ದಲಿತ ಶಾಸಕನು ಕೂಡ ಅನ್ಯಾಯ ಮಾಡಿದ್ರು, ಅವ್ರ ಕುಟುಂಬಕ್ಕೆ ಇವತ್ತು ರಕ್ಷಣೆ ಕೊಡ್ಲಿಲ್ಲ. ಇವತ್ತು ಮತ್ತೆ ರಾಜ್ಯದಲ್ಲಿ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನು ಮೊನ್ನೆ ಹುಬ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ, ಇವತ್ತು
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ ಹದಿನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ನೇಹ ಅಂತಕ್ಕಂಥ ಒಬ್ಬ ಹೆಣ್ಮಗಳು ಹಾಡು ಹಗಲೇ ಇವತ್ತು ಒಂದು ಕೋಮಿನವರು ಹೋಗಿ ಅಲ್ಪಸಂಖ್ಯಾತರು ಇವತ್ತು ಬರ್ಬರ ಹತ್ಯೆ ಮಾಡಿದ್ರು ಸಹ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ? ಮುಖ್ಯಮಂತ್ರಿಗಳ ಗೃಹ ಸಚಿವರು ಏನ್ ಹೇಳ್ತಾರೆ? ವೈಯಕ್ತಿಕ ಕಾರಣಕ್ಕೆ ಹತ್ಯೆ ಆಗಿರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳೇ, ಈ ನಾಡಿನ ಎಲ್ಲ ತಾಯಂದ್ರ ಪರವಾಗಿ ರಾಜ್ಯದ ಮುಖ್ಯಮಂತ್ರಿಗಳ ಪ್ರಶ್ನೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ನೀವೊಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇವತ್ತು ಆ ಹೆಣ್ಮಗಳೇನು ಹತ್ಯೆ ಆಯ್ತು, ಹೋಗಿ ಅವ್ರ ಕುಟುಂಬದ ಜೊತೆ ಕೂತು ಸಾಂತ್ವನ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ರ? ರಾಜ್ಯದ ಯಾವುದೇ ಒಬ್ಬ ಸಚಿವ ನೇಹ ಅವ್ರ ಮನೆಗೆ ಭೇಟಿಯನ್ನು ಕೊಟ್ಟು ಅಲ್ಲಿರ್ತಕ್ಕಂಥವರ ತಂದೆ ತಾಯಂದ್ರಿಗೆ ಧೈರ್ಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರ? ಪ್ರಾಮಾಣಿಕವಾಗಿ ತನಿಖೆ ನಡೆಸ್ತೇವೆ, ತಪ್ಪಿತಸ್ಥರಿಗೆ ಶಿಕ್ಷಣ ಕೊಡ್ತೀವಿ ಅನ್ನೋ ಮಾತನ್ನ ಇವತ್ತು ಹೇಳಕ್ ಸಾಧ್ಯ ಆಯ್ತಾ ರಾಜ್ಯದ ಮುಖ್ಯಮಂತ್ರಿಗಳ ಗೃಹ ಸಚಿವರಿಗೆ? ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾಜಿಯವರು ನಿನ್ನೆ ಅವ್ರ ಮನೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ನೇಹ ಹತ್ಯೆ ಪ್ರಕರಣ ಇವತ್ತು ಸಿಬಿಐಗೆ ವಹಿಸಬೇಕು ಅಂತೇಳಿ ಇವತ್ತು ಆಗ್ರಹವನ್ನು ಮಾಡಿದ್ದಾರೆ. ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನೇಹ ಹತ್ಯೆ ಪ್ರಕರಣ ಇವತ್ತು ಸಿಬಿಐಗೆ ವಹಿಸಲೇಬೇಕು. ನೇಹ ಹತ್ಯೆ ಪ್ರಕರಣ ಇವತ್ತು ಸಿಬಿಐಗೆ ವಹಿಸಲೇಬೇಕು. ಮುಂದೆ ರಾಜ್ಯದಲ್ಲಿ ಯಾವ ಇದು ಯಾವ ರೀತಿ ಈ ರೀತಿ ಹತ್ಯೆಗಳ ಪ್ರಕರಣಗಳು ಆಗಬಾರ್ದು, ಹಾಗಾಗಿ ಇದು ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಹೇಳಿ ನಾನು ರಾಜ್ಯ ಸರ್ಕಾರವನ್ನ ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಎಂತ ದುರದೃಷ್ಟ ನೋಡಿ ರಾಜ್ಯದ ಜನತೆಗೆ. ಇವತ್ತು ತಮ್ಮ ಹೆಣ್ಮಕ್ಳು ಇವತ್ತು ಗೌರವವಾಗಿ ದೇವಸ್ಥಾನಕ್ಕೆ ದೇವಾಲಯಗಳಿಗೆ ಭೇಟಿ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ರೀತಿ ಕಾನೂನು ಸುವ್ಯವಸ್ಥೆಯನ್ನು ಹದಗೆಡ್ತಾ ಇದೆ. ಇದಕ್ಕೆ ನೇರ ಹೊಣೆಗಾರಿಕೆ ನೇರ ಹೊಣೆಗಾರಿಕೆ ರಾಜ್ಯದ ಮುಖ್ಯಮಂತ್ರಿಗಳು ಹೊತ್ಕೋಬೇಕಾಗ್ತದೆ. ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇವತ್ತು ಆರೂವರೆ ಕೋಟಿ ಜನರಿಗೆ ರಕ್ಷಣೆಯನ್ನು ಕೊಡಬೇಕಾಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಹಲ್ಕ ಕೆಟ್ಟ ರಾಜಕಾರಣದಿಂದ, ಅಲ್ಪಸಂಖ್ಯಾತರಿಗೆ ಸಂತೋಷ ಪಡಿಸ್ತಕ್ಕಂಥ ರಾಜಕಾರಣ ಏನ್ ಮಾಡ್ತಾ ಇದ್ದಾರೆ. ಇವತ್ತು ನಿಮ್ಮ ಮನೆಗೆ ಬೆಂಕಿ ಹತ್ತುತ್ತೆ ನಾಳೆ. ನಿಮ್ಮ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಯೋಚನೆ ಮಾಡ್ಬೇಕಾಗತ್ತೆ, ಹೊರ ಹೊರ ಬರ್ಬೇಕಾದ್ರೆ ಅಂತ ಕೆಟ್ಟ ದಿನಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಈಗಲಾದ್ರೂ ನಾನು ಇವತ್ತು ಇವತ್ತು ಎಚ್ಚರಿಕೆನ ಕೊಡ್ತಾ ಇದ್ದೇನೆ ರಾಜ್ಯ ಸರ್ಕಾರಕ್ಕೆ, ಎಚ್ಚರಿಕೆನ ಕೊಡ್ತಾ ಇದ್ದೇನೆ ರಾಜ್ಯ ಸರ್ಕಾರಕ್ಕೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಜವಾಗ್ಲೂ ಕೂಡ ನಿಮ್ಗೆ ನಾಡಿನ ತಾಯಂದ್ರ ಬಗ್ಗೆ ಗೌರವ ಇದ್ರೆ, ತಾಯಿ ನಾಡಿನ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಬೇಕು ಅಂತಕ್ಕಂಥ ಕಿಂಚಿತ್ತಾದ್ರೂ ನಿಮ್ಮಲ್ಲಿ ಆಲೋಚನೆ ಇದ್ರೆ ತತ್ಕ್ಷಣ ಇವತ್ತು ಸಿಬಿಐ ಕೊಡಬೇಕು ಅನ್ನಕ್ಕಂಥ ಸವಾಲನ್ನು ಇವತ್ತು ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ, ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ. ಎಂತ ದರಿದ್ರ ನೋಡಿ ಇವತ್ತು ತನ್ನ ಅಧಿಕಾರವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಎಂತ ಹೇಸಿಗೆ ಕೆಲಸ ಮಾಡ್ತಾರೆ ಇವತ್ತು ರಾಜ್ಯ ಸರ್ಕಾರ ಅನ್ನೋದನ್ನ ರಾಜ್ಯದ ಜನ ಇವತ್ತು ಗಮನಿಸ್ತಾ ಇದ್ದಾರೆ, ರಾಜ್ಯದ ಜನ ಇವತ್ತು ಗಮನಿಸ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಎಂಟು ಹತ್ಯೆಗಳಾಗಿರ್ತಕ್ಕಂಥದ್ದು. ಚನ್ನಗಿರಿನಲ್ಲಿ ಮೂರು ಜನ ಹತ್ಯೆ ಆಗಿದೆ, ಗದಗಿನಲ್ಲಿ ಮೂರು ಮೂರು ಜನ ಹತ್ಯೆ ಆಗಿದೆ, ಇವತ್ತು ಹುಬ್ಳಿನಲ್ಲಿ ಆಗಿರ್ತಕ್ಕಂಥ ಹತ್ಯೆ, ಇವತ್ತು ಬೆಂಗಳೂರಿನಲ್ಲಿ ಆಗಿರ್ತಕ್ಕಂಥ ಹತ್ಯೆ, ಯಾವ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೊಡ್ತಕ್ಕಂಥ ದೇಶದ್ರೋಹಿಗಳಿಗೂ ಕೂಡ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಇವ್ರಿಗೆ ತಕ್ಕ ಉತ್ತರವನ್ನ ಇವತ್ತು ನಾವು ಕೊಡಬೇಕಾಗಿದೆ, ತಕ್ಕ ಉತ್ತರವನ್ನ ಕೊಡಬೇಕಾಗಿದೆ. ಕೊಡಗಿನಲ್ಲಿ ಆಗಿರ್ತಕ್ಕಂಥ ಘಟನೆ, ಕೊಡಗಿನಲ್ಲಿ ಇವತ್ತು ನಮ್ಮ ಕಾರ್ಯಕರ್ತನ ಹತ್ಯೆ ಆಗಿರ್ತಕ್ಕಂಥದ್ದು ಇವತ್ತು ರಾಜ್ಯ ಸರ್ಕಾರ ಇವತ್ತು ಯಾವುದೇ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇರ್ತಕ್ಕಂಥದ್ದು, ಜವಾಬ್ದಾರಿಯಿಂದ ನುಣು ನುಣುಚ್ಕೊಳ್ತಾ ಇರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಇವತ್ತು ರಮೇಶ್ ಕುಮಾರ್ ಹೇಳ್ತಾರೆ, ಮಾಜಿ ಸ್ಪೀಕರ್ ಆಗಿದ್ದಂತ ಒಬ್ಬ ರಮೇಶ್ ಕುಮಾರ್ ಹೇಳ್ತಾನೆ, ಶನಿ ಕಾಟ ಅಂತ ಹೇಳ್ತಾನೆ. ಮಾನ್ಯ ರಮೇಶ್ ಕುಮಾರ್ ಅವರೇ, ತಾವು ಸ್ಪೀಕರ್ ಇದ್ದಾಗ ಏನ್ ಘನಕಾರ್ಯ ಮಾಡಿದ್ದೀರಿ ಅಂತಕ್ಕಂಥದ್ದನ್ನ ರಾಜ್ಯದ ಜನರು ಕೂಡ ಗಮನಿಸುತ್ತಾರೆ. ಇವತ್ತು ನಿಜವಾಗ್ಲೂ ಕೂಡ ಈ ನಿಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ಮೇಲೆ ಶನಿ ಕಾಟ ಶುರುವಾಗಿರ್ತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಜನರಿಗೆ.